ಕೂದಲಿಗೆ ಯಾವುದೇ ಸಮಸ್ಯೆ ಇರಲಿ, ಇದು ವಿಶ್ವದ ಅಂದರೆ ವರ್ಲ್ಡ್ ಬೆಸ್ಟ್ ಹೇರ್ ಟೋನರ್ ಅಂತ ಹೇಳ್ಬೋದು. ನಿಮ್ಮ ಹೇರ್ಸ್ ಇಷ್ಟೊಂದು ದಪ್ಪ ಬರ್ತಾವೆ, ಇಷ್ಟೊಂದು ಉದ್ದ ಬರ್ತಾವೆ, ಇಷ್ಟೊಂದು ಶೈನಿ ಸಿಲ್ಕಿ ಆಗ್ತಾವೆ. ನಿಮ್ಮ ಹೇರ್ಸ್ ಪ್ಯಾಚಿ ಪ್ಯಾಚಿಯಾಗಿ ಬೋಳ್ ಆಗ್ತಾಯಿದ್ರು ಸಹಿತ ಅದನ್ನು ನಿಲ್ಲಿಸಿ ಅದನ್ನು ರೀಗ್ರೋತ್ ಮಾಡಿ ನಿಮ್ಮ ಒಂದು ಹೇರ್ ಬುಡಾನ ಗಟ್ಟಿ ಮಾಡುವಂಥ ಒಂದು ಒಳ್ಳೆ ಹೇರ್ ಟೋನರ್ ಇದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಲೈಕು ಕಮೆಂಟ್ಸ್ ಮಾಡ್ದಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ಸ್ಕಿಪ್ ಮಾಡಿ ಮಾಡಿ ನೋಡಲಿಕ್ಕೆ ಹೋಗಬ್ಯಾಡ್ರಿ. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಅಂದರೆ ನಿಮಗೆ ಯಾವಾಗ ಯಾವ ಥರ ಹೆಂಗೆ ಇದನ್ನು ಯೂಸ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಸೊ ನಾನಿಲ್ಲಿ ರೋಸ್ಮೇರಿ ಲೀವ್ಸ್, ನಾನಂತೂ ಇದಕ್ಕೆ ಹೆಸರಿಟ್ಟೇನಿ ರೀ ಹುಲ್ಲು ಅಂಥೇಳಿ. ಇಷ್ಟೊಂದು ಒಳ್ಳೆ ಎಫೆಕ್ಟಿವ್ ಅದ ರೀ ಇದು. ನಮ್ಮ ಒಂದು ಹೇರ್ಸ್ ಬುಡ, ಹೇರ್ ರೂಟ್ಸ್ ಏನಿರುತ್ತಲ್ಲ ರೀ, ಅದಕ್ಕೆ ಒಂದು ಟಾನಿಕ್ ಇದ್ದಂಗೆ ರೀ ಇದು. ನೀವು ಏನು ಬೇಕಾದ ಹಚ್ಕೊಳ್ರಿ, ಅದು ಎಲ್ಲ ಬಿಟ್ಟು ಎಲ್ಲದಕ್ಕಿಂತ ಮೇನ್ ಪವರ್ಫುಲ್ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಇದೇನಂದ್ರೆ ರೋಸ್ಮೇರಿ ಲೀವ್ಸ್ ಅಂತ ಹೇಳಿದೆ. ಇವಾಗ ಟ್ರೆಂಡಿಂಗ್ ಒಳಗೆ ಜಾಸ್ತಿ ಅದ ರೀ ಇದು. ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ನೋಡಿರ್ತೀರಿ ಆಲ್ರೆಡಿ. ನಾನು ಇದನ್ನು ಆನ್ಲೈನ್ನಾಗ ಪರ್ಚೇಸ್ ಮಾಡೀನಿ. ಭಾಳ ದುಡ್ಡು ಇಲ್ಲರಿ ಇದು. ನೀವು ಒಂದು ವೇಳೆ ಇದ್ರದ್ದು ಎಸೆನ್ಸ್ ಅಥವಾ ಆಯಿಲ್ ತೊಗೊಳಿಕ್ಕೆ ಹೋದ್ರೆ ಸ್ವಲ್ಪ ದುಡ್ಡು ಜಾಸ್ತಿ ಆಗುತ್ತೆ, ಕಾಸ್ಟ್ಲಿ ಆಗುತ್ತೆ. ಸೊ ನಾನಿಲ್ಲಿ ಅಫೋರ್ಡೆಬಲ್ ಆಗಿರಬೇಕು ಅನ್ನೋ ಸಲುವಾಗಿ ನಿಮಗೆ ಲೀವ್ಸದ್ದು ತೊಗೊಂಡು ಬಂದೀನಿ. ಇದು ಪ್ರೈಸ್ ಬಂದುಬಿಟ್ಟು ಕಡಿಮೆ ಅದ. ಸೊ ನೀವು ಕೂಡ ಆನ್ಲೈನಾಗ ಪರ್ಚೇಸ್ ಮಾಡಿರಿ. ಇದು ಇಷ್ಟು best world effective hair effective toner ಅಂತಾನೆ ಹೇಳ್ಬೋದು ರೀ. ಖರೆ ಅಂದ್ರೆ ಇದನ್ನು ಶೇರ್ ಮಾಡಲಿಕ್ಕೆ ನನಗಂತೂ ಭಾಳ ಖುಷಿ ಆಗ್ಲಿಕ್ಕತ್ತದ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ನಾವಿಲ್ಲಿ ಯೂಸೇ ಮಾಡಿಲ್ಲ. ಸೊ ನೋಡ್ರಿ ಫಟಾಫಟ್ ಅಂತ ಹೆಂಗೆ ಮಾಡೋದಂತ ನೋಡ್ಕೊಂಬಂದ್ಬಿಡೋನು, ಟೈಮ್ ವೇಸ್ಟ್ ಮಾಡ್ಲಾರ್ದಂಗೆ. ನಾನಿಲ್ಲಿ ಒಂದು ಪಾತ್ರೆ ಒಳಗೆ ಒಂದರಿಂದ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಳಿಕತ್ತೀನಿ ರೀ. ಈ ಒಂದು ಹೇರ್ ಟೋನರ್ ಏನದ ಅಲ್ರಿ, ನಿಮ್ಮ ಹೇರ್ಸಲ್ಲಿ ಅಂದ್ರೆ ಬೊಕ್ಕು ತಲೆಗೂ ಜೀವ ತರಿಸುವಂಥ ಒಂದು ಒಳ್ಳೆ ಒಂದು ಹೇರ್ ಟೋನರ್ ರೀ ಇದು. ಇದನ್ನು ನೀವು ಯೂಸ್ ಮಾಡೇ ಮಾಡಿರಿ, ಮಾಡಲೇಬೇಕು ರೀ. ಯಾರಿಗೆ ಜಾಸ್ತಿ ಹೇರ್ ಫಾಲ್ ಆಗ್ಲಿಕ್ಕತ್ತದ, ಜಾಸ್ತಿ ತೆಳ್ಳಗೆ ಇದಾವ, ದಪ್ಪ ಇಲ್ಲ, ಎಲ್ಲ ಒಬ್ಬೊಬ್ಬರಿಗೆ ಪ್ಯಾಚಿ ಪ್ಯಾಚಿ ಆಗಿಬಿಟ್ಟಿರ್ತಾರೆ, ಅಲ್ಲಲ್ಲಲ್ಲಿ ಕೂದಲು ಹೋಗ್ಬಿಟ್ಟಿರ್ತಾವೆ, ಅಂಥವ್ರಿಗೆ ಹೇಳಿ ಮಾಡಿಸೋಂಥ ಒಂದು ಹೇರ್ ಟೋನರ್ ಇದು. ಇದನ್ನು ನೀವು ಯೂಸ್ ಮಾಡಿರಿ, ಒಂದೇ ವಾರದಲ್ಲಿ ನಿಮ್ಗೆ ಇಷ್ಟೊಂದು ಒಳ್ಳೆಯ ರಿಸಲ್ಟ್ ಕೊಡುತ್ತಾ ಇದೆ. ಖರೇನ ನಿಮ್ಮನ್ನೇ ನೀವು ನಂಬೋಕ್ಕಾಗೋದಿಲ್ಲ. ಏನು ಇಷ್ಟು ದಿನ ಬಿಟ್ಟು ನಾ ಎಲ್ಲೆಲ್ಲೋ ಸಾವಿರಗಟ್ಟಲೆ ಖರ್ಚು ಮಾಡಿದೆ, ಲಕ್ಷಗಟ್ಟಲೆ ಖರ್ಚು ಮಾಡಿದೆ, ರೀ ಬಾಂಡಿಂಗ್ ಮಾಡಿಸಿದೆ, ಕೆರಟಿನ್ ಟ್ರೀಟ್ಮೆಂಟ್ ಮಾಡಿಸಿದೆ ಅಂಥೇಳಿ ನಿಮ್ಮನ್ನು ನೀವೇ ಬೈಕೊಳ್ತೀರಿ. ಅಷ್ಟೊಂದು ಒಳ್ಳೆಯ ಒಂದು ರೋಸ್ ಮೇರಿ ಹೇರ್ ಟೋನರ್ ಅಂತ ಹೇಳ್ಬೋದು. ಇದಕ್ಕೆ ಇಷ್ಟೊಂದು ಸೂಪರ್ ಆಗಿದ್ರೆ ಖರೇನ ರೀ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾನಿಲ್ಲಿ ಲವಂಗ. ಲವಂಗದ ಬಗ್ಗೆ ನಿಮಗೆ ಗೊತ್ತಿರುತ್ತೆ, ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡೀನಿ. ಸೊ ಗೂಗಲ್ನೇ ಹೋಗಿ ಹೋಗಿ ನೀವು ಸರ್ಚ್ ಮಾಡ್ಬೋದು, ಇದ್ರ ಬಗ್ಗೆ ಎಲ್ಲ ಗೊತ್ತಾಗುತ್ತೆ. ಇದ್ರದ್ದು ಒಂದು ಒಂದು ಒಳ್ಳೆ ರಿಸಲ್ಟ್, ಒಂದು ಬೆನಿಫಿಟ್ಸ್ ಗೊತ್ತಾಗುತ್ತೆ. ಸೊ ಇದನ್ನು ಒಲೆ ಮೇಲೆ ಇಟ್ಕೊಂಡು ನಾವು ಸಿಮ್ ಉರಿ ಒಳಗೆ ಒಂದು ಏಳರಿಂದ ಎಂಟು ನಿಮಿಷ ಅಥವಾ ಹತ್ತು ನಿಮಿಷದ ಒಳಗಡೆ ನೋಡಿರಿ. ಇದನ್ನೆಲ್ಲ ನಾವು ಬಾಯಿ ಮುಚ್ಕೊಂಡು ಅಂದ್ರೆ ಮುಚ್ಚಳ ಮುಚ್ಕೊಂಡು ನಾವು ಸಿಮ್ ಉರಿ ಒಳಗೆ ಇದನ್ನು ಕುದಿಸ್ಕೊಂಡು ತೊಗೊಂಡು ಬರೋಣ. ಖರೇನೆ ಇಷ್ಟೊಂದು ಸೂಪರಾಗಿದೆ ಈ ಒಂದು ನೀರು ಬಂದುಬಿಟ್ಟು, ನೀರಂತ ಹೇಳ್ರಿ, ಟೋನರ್ ಅಂತ ಹೇಳ್ಬೋದು, ವರ್ಲ್ಡ್ ಬೆಸ್ಟ್ ಹೇರ್ ಟೋನರ್ ಅಂತ ಹೇಳ್ಬೋದು ಇದಕ್ಕೆ. ಇವಾಗ ಭಾಳ ಟ್ರೆಂಡಿಂಗ್ ಅದ ರೀ. ಆಮೇಲೆ ವರ್ಲ್ಡ್ನಾಗ ನಂಬರ್ ಒನ್ ಟೋನರ್ ರೀ ಇದು. ಸೊ ನೀವು ಹೊರಗಡೆ ಅದ ಹೇಳ್ದೆ ನಾನು, ಹೊರಗಡೆ ಎಲ್ಲ ತೊಗೊಂಬರ್ಲಿಕ್ಕೆ ಹೋದರೆ ಇದ್ರದ್ದು ದುಡ್ಡು ಜಾಸ್ತಿ ಆಗುತ್ತೆ ರೀ. ನೀವು ಮನೆ ಒಳಗೆ ಜಸ್ಟ್ ಮನೆ ಒಳಗೆ ನೀವು ಇದನ್ನು ಮಾಡಿ ಹಚ್ಕೊಂಡ್ರಪ್ಪ ಅಂತಂದ್ರೆ ನೀವು ಲಕ್ಷ ರೂಪಾಯಿ ಸಾವಿರ ರೂಪಾಯಿ ಉಳಿಸ್ಬೋದು ರೀ. ನೀವು ಪಾರ್ಲರಿಗೆ ಹೋಗೋದು ಬೇಡ, ಯಾವ ಆಯಿಲ್ ಹೆಂಗೆ ಅಂದ್ರೆ ತುಟ್ಟಿ ತುಟ್ಟಿ ಆಯಿಲ್, ಸೀರಮ್, ಟೋನರ್ ತೊಗೊಳ್ಳೋ ಅವಶ್ಯಕತೆನೇ ಇಲ್ಲ ರೀ ನಿಮಗೆ. ಇದ್ರ ಮುಂದೆ ಅವೆಲ್ಲ ಫೇಲ್ ರೀ. ಇದಕ್ಕೆ ನಾನೇ ಗ್ಯಾರಂಟಿ, ನಿಮಗೆ ಬಂದು ನೀವೇ ರಿಸಲ್ಟ್ ಕೊಡ್ತೀರಿ. ಅಷ್ಟೊಂದು ಸೂಪರಾಗಿ ಜಸ್ಟ್ ಒಂದು ವಾರದೊಳಗೆ ಇಷ್ಟೊಂದು ವಿಸಿಬಲ್ ರಿಸಲ್ಟ್ ಸಿಗುತ್ತೆ ರೀ. ಖರೆ ಬೇಸಿಗೆ ಒಳಗೆ ಆಯಿಲ್ ಹಚ್ಕೊಳ್ಳೋಕೆ ಎಲ್ಲರಿಗೂ ಇಷ್ಟ ಆಗೋದಿಲ್ಲ ರೀ. ಸೊ ಈ ಥರ ಮಾಡಿ ಸೂಪರ್ ಆಗಿರುತ್ತೆ. ನಿಮ್ಮ ಹೇರ್ ಸಹಿತ ಶೈನಿ ಆಗುತ್ತೆ. ಇದನ್ನು ಹಚ್ಕೊಂಡು ಆದಮೇಲೆ ನಾನಿಲ್ಲಿ ಇದನ್ನು ಕುದಿಸ್ಕೊಂಡೇನಿ. ಏಳರಿಂದ ಎಂಟು ನಿಮಿಷ ಚಂದಿಗೆ ಕುದಿಸ್ಕೊಳ್ರಿ. ಇದನ್ನು ಸ್ವಲ್ಪನೂ ಬಿಡುವಿಲ್ದಂಗೆ ಇದನ್ನು ಮುಚ್ಚಬೇಕ್ರಿ. ಇಲ್ಲಾಂದರೆ ಇದ್ರೊಳಗಿರುವಂಥ ಒಳ್ಳೆಯ ಒಂದು ಗುಣ ಏನಿರ್ತದೆ ಆವಿಯಾಗ ಹೋಗಿಬಿಡುತ್ತೆ. ಸೊ ಹಾಗಾಗಿ ಇದನ್ನು ಮುಚ್ಕೊಂಡು ಸಿಮ್ ಉರಿ ಒಳಗೆ ಇದನ್ನು ಏಳರಿಂದ ಎಂಟು ನಿಮಿಷ ಕುದಿಸ್ರಿ. ಕುದಿಸಿ ಓವರ್ ನೈಟ್ ಬಿಟ್ಬಿಡ್ರಿ ಹಾಗೇನೆ. ನೀವು ಒಂದೇ ಬೆಳಗ್ಗೆ ಮಾಡ್ಲಿಕ್ಕತ್ತಿದ್ರೆ ರಾತ್ರಿ ತನಕ ಹಾಗೆ ಬಿಡಿರಿ, ಅಥವಾ ನೀವು ರಾತ್ರಿ ಮಾಡಿದ್ರೆ ಪೂರ ಓವರ್ ನೈಟ್ ಬಿಟ್ಟು ಬೆಳಗ್ಗೆ ಇದನ್ನು ಶೋಧಿಸ್ಕೋರಿ. ಶೋಧಿಸ್ಕೊಂಡು ಇದನ್ನು ಒಂದು ಸ್ಪ್ರೇ ಬಾಟಲ್ನಾಗ ಹಾಕ್ಕೊಳ್ರಿ, ಅಥವಾ ನಿಮ್ಗೆ ಹೆಂಗೆ ಈಸಿ ಆಗುತ್ತೋ ಹಂಗೆ ಯೂಸ್ ಮಾಡ್ಬೋದು. ಸ್ಪ್ರೇ ಮಾಡ್ಕೋಬೋದು ನೀವು ಹೇರ್ ಬುಡಕ್ಕೆ. ಇಲ್ಲಪ್ಪ ಅಂತಂದರೆ ನೀವು ಈ ಥರ ನಾನು ಮಾಡಲಿ ತೋರಿಸ್ಲಿಕತ್ತೀನಿ ನೋಡಿರಿ, ಈ ಥರನೂ ಮಾಡ್ಕೋಬಹುದು. ಇಲ್ಲಪ್ಪ ಅಂದ್ರೆ ಕಾಟನ್ ಬಾಲ್ಸ್ ಮಾಡಿಕೊಂಡು ನೀವು ಆ ಥರನೂ ಯೂಸ್ ಮಾಡ್ಬೋದು. ಬೆಟರ್ then ನನ್ನ ಕಡೆಯಿಂದ ಒಂದು ಸಜೆಷನ್ ಅಂದ್ರೆ ಸ್ಪ್ರೇ ಬಾಟಲ್ ಹಾಕೋರಿ. ನಾ ಯಾಕೆ ಸ್ಪ್ರೇ ಬಾಟಲ್ ಇಲ್ಲಿ ತೋರಿಸಿಲ್ಲ ಅಂದ್ರೆ ಪ್ರತಿಯೊಬ್ಬರ ಕಡೆಯೂ ಸ್ಪ್ರೇ ಬಾಟಲ್ ಇರೋದಿಲ್ಲ. ಸೊ ಅವರಿಗೂ ಒಂದು ಧೈರ್ಯ ಬರಲಿ ಅನ್ನೋ ಸಲುವಾಗಿ ನಾನಿಲ್ಲಿ ಕೈಯಿಂದನೇ ಹಚ್ಚಿ ತೋರಿಸ್ಲಿಕತ್ತೀನಿ. ನೀವು ಎಣ್ಣೆನೇ ಯಾವ ಥರ ಹಚ್ಕೊಳ್ತೀರಿ ನೋಡ, ಜಸ್ಟ್ ಟ್ಯಾಪ್ ಮಾಡಿ ಸಾಕು ರೀ. ಜಸ್ಟ್ ಟ್ಯಾಪ್ ಮಾಡಿದ್ರೆ ಸಾಕು. ಇದನ್ನು ಹಚ್ಕೊಂಡು ಅಥವಾ ಸ್ಪ್ರೇ ಮಾಡ್ಕೊಂಡು ಓವರ್ ನೈಟ್ ಬಿಡ್ಬೋದು ನೀವು, ಅಥವಾ ನೀವು ಡೇ ಒಳಗೂ ಹಚ್ಕೊಳ್ಬೋದು, ನೈಟ್ ಒಳಗೂ ಹಚ್ಕೊಳ್ಬೋದು. ನೀವು ಹೆಂಗೆ ಹಚ್ಕೊಂಡ್ರು ಇದು ಇಷ್ಟೊಂದು ಸೂಪರ್ ಆಗಿರ್ತಾನೆ. ಯಾವಾಗ ಬೇಕಾದ ಹಚ್ಕೊಳ್ಬೋದು. ಹಚ್ಕೊಂಡು ಆಗಿಂದಾಗೇ ನೀವು ಹೊರಗೆ ಹೋಗ್ಬೋದು, ಆಫೀಸಿಗೆ ಹೋಗ್ಬೋದು, ಅಡ್ಡಾಡೋಕೆ ಹೋಗ್ಬೋದು, ಎಲ್ಲ ಕಡೆಯೂ ಹೋಗ್ಬೋದು. ಇದು ನಿಮಗೆ ಹಚ್ಕೊಂಡೀವಿ ಅಂತ ನಿಮಗೆ ಯಾವುದು ಒಂದು ಫೀಲೇ ಅನ್ಸಂಗಿಲ್ಲ ರೀ. ಅಷ್ಟೊಂದು ವೇಟ್ಲೆಸ್ ರೀ ಇದು. ವೇಟೇ ಇರಂಗಿಲ್ಲ ನಿಮಗೆ, ಅಂದರೆ ಹ್ಯಾವಿ ಹ್ಯಾವಿ ಏನು ಅನ್ಸಂಗಿಲ್ಲ. ಜಸ್ಟ್ ನಾ ಹೇಳ್ದಲ್ಲ, ನೀರು ನಾವು ಸ್ನಾನ ಮಾಡಿದಾಗ ನಮ್ಮ ಮುಂದೆ ನೀರು ಬಿದ್ದಾಗ ನಮ್ಮ ಹೇರ್ಸಲ್ಲಿ ವಜ್ಜೆ ಆದರೂ ಅನ್ಸುತ್ತೆ ರೀ. ಬಟ್ ಇದು ಹಂಗೆ ಅನ್ಸೋದೇ ಇಲ್ಲ ನಿಮ್ಗೆ. ಅಷ್ಟೊಂದು ಸೂಪರ್ ಆಗಿರೋಂಥ ವರ್ಲ್ಡ್ ಬೆಸ್ಟ್ ಹೇರ್ ಟೋನರ್ ರೀ ಇದು. ಅಷ್ಟೊಂದು ಸಖತ್ತಾಗಿದೆ, ಅಷ್ಟೊಂದು ಸೂಪರ್ ಆಗಿದೆ. ಇದ್ರ ಬಗ್ಗೆ ಎಷ್ಟು ಹೇಳಲಿಕ್ಕತ್ರೂ ನಾನು ಕಡಿಮೆನೇ. ಅಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ರೀ ಇದು. ನಮ್ಮ ರೂಟ್ಸಿಗೆ ಹೇಳಿ ಮಾಡಿಸೋಂಥ, ನಮ್ಮ ಹೇರ್ಸಿಗೆ ಹೇಳಿ ಮಾಡಿಸೋಂಥ ಒಳ್ಳೆಯ ಒಂದು ಎಫೆಕ್ಟಿವ್ ನೀರು, ವಾಟರ್ ಇದು. ಇದನ್ನು ಹಚ್ಕೊಂಡು ಸ್ಪ್ರೇ ಮಾಡಿಕೊಂಡು ಅಥವಾ ಇದನ್ನು ನಿಮ್ಮ ಹೇರ್ ಲೈನ್ ಅಂತ ಹೇಳ್ತೀರ, ಆ ಹೇರ್ ಲೈನ್ಗೆ ಹಚ್ಕೊಳ್ರಿ. ನಿಮ್ಮ ಪ್ಯಾಚಿ ಪ್ಯಾಚಿ ಎಲ್ಲಾಗ್ಯದ ಅಲ್ಲಿ ಹಚ್ಚಿರಿ ನೀವು. ನಿಮ್ಮ ವಾರದೊಳಗೆ ನಿಮ್ಗೆ ಒಳ್ಳೆ ಸಣ್ಣ ಸಣ್ಣ ಹೆಂಗಪ್ಪ ಅಂತಂದ್ರೆ ನೀವು ಇದನ್ನು weekly two to three times ಅಷ್ಟೇ ಸ್ಪ್ರೇ ಮಾಡ್ಕೊಳ್ರಿ. ಇದನ್ನು ನೀವು ಫ್ರಿಜ್ ಒಳಗೆ ಸ್ಟೋರೇಜ್ ಮಾಡಬಹುದು, ಹೊರಗಡೆ ಇಡಲಿಕ್ಕೆ ಹೋಗಬ್ಯಾಡ್ರಿ. ನೀವು ಹಚ್ಕೋಕ್ಕಿಂತ ಮುಂಚೆನೇ ಒಂದು ತಾಸು ಅಥವಾ ಅರ್ಧ ತಾಸು ಹೊರಗಡೆ ಎತ್ತಿಡ್ರಿ ಅದನ್ನು. ಆಮೇಲೆ ಸ್ಪ್ರೇ ಮಾಡಿಕೊಂಡು ಆರಾಮಾಗಿ ನೀವು ಆಫೀಸ್ಗೆ ಹೋಗ್ಬೋದು. ಜಸ್ಟ್ ಒಂದು ಟೂ ಮಿನಿಟ್ಸ್ ಒಳಗೆ ಇದಾಗಲೇ ನಿಮಗೆ ಒಣಗಿ ಬಿಟ್ಟಿರುತ್ತೆ, ನಿಮಗೆ ಗೊತ್ತೇ ಆಗೋದಿಲ್ಲ ನಾವು ಹಚ್ಕೊಂಡಿದ್ವಿ, ನಾವು ಸ್ಪ್ರೇ ಮಾಡ್ಕೊಂಡಿವಿ ಅಂಥೇಳಿ. ನೀವು ಆರಾಮ್ ಫಂಕ್ಷನ್ ಸಹಿತ ಅಟೆಂಡ್ ಮಾಡ್ಬೋದು ರೀ, ಎಲ್ಲನೂ ಅಟೆಂಡ್ ಮಾಡ್ಬೋದು. ಹಂಗಿರುತ್ತೆ ಈ ಒಂದು ಹೇರ್ ಟೋನರ್. ಅವಶ್ಯಕತೆ ಇಲ್ಲ ನಾವು ಇದನ್ನು ಶಾಂಪೂನೇ ಮಾಡಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ನಿಮ್ಗೆ ಯಾವಾಗ ಸ್ನಾನ ಮಾಡ್ಬೇಕು ಅನ್ಸುತ್ತೆ, ಶಾಂಪೂ ಮಾಡ್ಬೇಕನ್ನುತ್ತೆ ಅವಾಗ ಮಾಡ್ಕೋಬೋದು ನೀವು. ಜಸ್ಟ್ ನಾ ಹೇಳ್ದೆ ಇಲ್ಲ, ಇದನ್ನು ವಾರದಲ್ಲಿ ಎರಡರಿಂದ ಮೂರು ಸಾರಿ ಅಷ್ಟೇ ಅಪ್ಲೈ ಮಾಡಬೇಕು. ಡೈಲಿ ಅಪ್ಲೈ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಯಾಕಂದರೆ ಯಾವುದಾದ್ರೂ ಏನೇ ಆಗಲಿ ಲಿಮಿಟಲ್ಲಿದ್ರೂ ಅದಕ್ಕೆ ಒಂದು ಒಳ್ಳೆಯ ಒಂದು ಬೆಲೆ ಬರುತ್ತೆ ರೀ. ಸೊ ಹಾಗಾಗಿ ನಿಮ್ಮ ಹೇರ್ ಲೈನ್ಗೆ ಹಚ್ಕೊಳ್ರಿ. ವಾರದಲ್ಲಿ ಹೊಸ ಕೂದಲು ಬರೋದು ನೋಡಿ ನಿಮಗೆ ನೀವೇ ಶಾಕ್ ಆಗ್ತೀರಿ. ನೀವು ನೀವು ಮಸಾಜ್ ಮಾಡುವಾಗ ಹಿಂಗೆ ಕೈ ಹಾಕ್ಕೊಳ್ತಿರಲ್ಲ, ನಿಮ್ಮ ಹೇರ್ ಬುಡಕ್ಕೆ ಅವಾಗ ಸಣ್ಣ ಸಣ್ಣ ಹೇರ್ಸ್ ಬಂದಿರ್ತಾವೆ, ಅವು ಚುಚ್ತಾವೆ ನೋಡಿರಿ ಕೈಗೆ, ಅವಾಗ ನಿಮಗೆ ಶಾಕ್ ಆಗುತ್ತೆ ಖರೇನ. ಮತ್ತು ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ ಎಲ್ಲರಿಗೂ, ಜೈ ಹಿಂದ್.